ಸಜ್ಜನರಿಗೆ ನನ್ನ ಹೃತ್ಪೂರ್ವಕವಾದಂತಹ ವಂದನೆ. ಇವತ್ತು ನಾನು ಆರಿಸಿಕೊಂಡಂಥ ವಿಷಯ ಅಂತ ಹೇಳಿದ್ರೆ ಧನಾತ್ಮಕ ಗುಣಗಳು. ಯಾರೇ ವ್ಯಕ್ತಿಯಾಗಿರಲಿ, ನಮ್ಮಲ್ಲಿ ಧನಾತ್ಮಕ ಗುಣಗಳು ಇರುತ್ತೆ, ಋಣಾತ್ಮಕ ಗುಣಗಳು ಇರುತ್ತೆ. ಆದರೆ ಯಾರು ಸಜ್ಜನರು, ಸಮಾಜಕ್ಕೆ ಬೇಕಾದವರು ಅಂತಂದ್ರೆ ತಮ್ಮ ಋಣಾತ್ಮಕ ಗುಣಗಳ ಸಂಖ್ಯೆಯನ್ನು ಕಡಿಮೆ ಮಾಡ್ಕೋತಾ ಧನಾತ್ಮಕ ಗುಣಗಳನ್ನು ಬೆಳೆಸ್ಕೊತಾ ಹೋಗುವಂಥವ್ರು ಯಾರು ಇರ್ತಾರೋ ಅವರು ಸಹಜವಾಗಿ ವ್ಯಕ್ತಿಯಾಗೂ ಬೆಳೀತಾರೆ, ಅವರು ಕುಟುಂಬದಲ್ಲೂ ಕೂಡ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಅವರು ಎಲ್ಲಿರ್ತಾರೋ ಅಲ್ಲಿ ಎಲ್ಲಕ್ಕೂ ಕೂಡ ಎಲ್ಲರಿಗೂ ಬೇಕಾದವರಾಗಿ ಬಾಳ್ತಾರೆ. ಯಾಕೆಂತ ಹೇಳಿದ್ರೆ ಯಾವುದೇ ವ್ಯಕ್ತಿ ಪ್ರತಿಯೊಬ್ಬರು ಕೂಡ ಸಮಾಜಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ ಉಪಯೋಗ ಆಗಬೇಕು ಅನ್ನೋದೇ ಭಗವಂತನ ಇಚ್ಛೆ. ಆದರೆ ಕೇವಲ ನಾವು ನಮ್ಮ ವೈಯಕ್ತಿಕವಾದಂತಹ ಕೆಲಸಗಳಲ್ಲೇ ನಿರತರಾದರೆ ದೇವರು ಯಾವ ಕಾರಣದಿಂದ ನಮ್ಮ ಸೃಷ್ಟಿ ಮಾಡಿದನೋ ಅದು ಪರಿಪೂರ್ಣ ಆಗುವುದಿಲ್ಲ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಅದಕ್ಕೋಸ್ಕರ ನಾನು ಮೊದಲನೇದು ಅಂತ ಹೇಳಿದರೆ ಬಾಲ್ಯದಲ್ಲಿರುವಂತಹ ಸ್ನೇಹ. ಸ್ನೇಹ ಅನ್ನೋದು ಕೂಡ ಒಂದು ವಿಶೇಷವಾದ ಗುಣ. ಸ್ನೇಹಿತರ ಸಂಖ್ಯೆ ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ಯಾರಲ್ಲಿ ಅದು ಹೆಚ್ಚುತ್ತಾ ಹೋಗುತ್ತೋ, ಯಾರು ಹೆಚ್ಚು ಜನರ ಸ್ನೇಹವನ್ನು ಮಾಡ್ಕೋತಾರೋ ಅವರು ಸದಾ ಕಾಲ ಉತ್ತಮ ವ್ಯಕ್ತಿಗಳಾಗಿ ತಮ್ಮ ಸ್ನೇಹಿತರಿಂದ ಅವರಲ್ಲಿರುವಂತಹ ಒಳ್ಳೆಯ ಗುಣಗಳನ್ನು ಗ್ರಹಿಸಿ ತುಂಬಾ ಚೆನ್ನಾಗಿ ಬಾಳ್ತಾರೆ. ಅಂತದೇ ಒಂದು ಘಟನೆ. ಒಂದು ಮನೆ, ಆ ಮನೆಯಲ್ಲಿ ತಂದೆ ತಾಯಿಗೆ ಒಬ್ಬಳೇ ಮಗಳು. ಅವಳು ಬಹಳ ವರ್ಷ ಇಲ್ಲಿ ಹತ್ತು ಇಳೀತಾರೆ. ಇವಳು ಇಳಿದವಳು ಒಂದು ನಿಮಿಷ ತಂದೆಗೆ ನಿಲ್ಲ ಅಂತ ಹೇಳ್ತಾರೆ. ನಾನು ಕಾಯ್ತಾ ಇದ್ದೀನಿ ಅವನು ಸ್ನೇಹಿತನಿಗೆ, ಅವನು ಬಂದ ಮೇಲೆ ನೀನು ಹೋಗು. ಸರಿ, ಸ್ವಲ್ಪ ಹೊತ್ತಾದ್ಮೇಲೆ ಒಂದು ಎರಡು ಮೂರು ನಿಮಿಷದಲ್ಲೇ ಒಂದು ಕಾರ್ ಬರುತ್ತೆ. ಅದರಿಂದ ಒಬ್ಬ ಹುಡುಗ ಇಳಿತಾನೆ. ಅವನು ಯೂನಿಫಾರ್ಮ್, ಅವಳು ಹುಡುಗಿ ಒಂದು ಹುಡುಗ ಅಷ್ಟೇ. ಆತನಲ್ಲೂ ಒಂದು ತಲೆ ಒಂದು ಕೂದಲು ಇಲ್ಲ, ಪೂರ್ತಿ ತಲೆ ಬೋಳಿಸ್ಕೊಂಡಿಲ್ಲ. ಅಲ್ಲಿ ಕೂಡ ಆತನ ಹುಡುಗನ ತಂದೆ ತಾಯಿ ಕೂಡ ಇಳೀತಾರೆ. ಇಳಿದವರು ನೋಡ್ತಾ ಇರ್ತಾರೆ. ಅವನು ಇಳಿದಿದ್ದು ಕಂಡ ತಕ್ಷಣ ಈ ಹುಡುಗಿ ತಂದೆ ಕೈ ಹಿಡಿದಿದ್ದನ್ನು ಬಿಡಿಸ್ಕೊಂಡು ಹೋಗಿ ಆತನ ಕೈ ಹಿಡ್ಕೋತಾಳೆ. ಇಬ್ರು ಕೈ ಹಿಡ್ಕೊಂಡು ಶಾಲೆ ಒಳಗಡೆ ಹೋಗ್ತಾರೆ. ಆ ತಂದೆ ತಾಯಿಗಳಿಗೂ ಆಶ್ಚರ್ಯ, ಅವರು ಕೂಡ ಗಮನಿಸ್ತಾರೆ ಈ ಹುಡುಗಿಯ ತಂದೆ ಅಲ್ಲಿ ನಿಂತಿರೋದನ್ನ. ಅದಕ್ಕೆ ಅವರಿಬ್ಬರು ಕೂಡ ಇಲ್ಲಿ ಬರ್ತಾರೆ. ಬಂದು ಅವ್ರು ಕೇಳ್ತಾರೆ, ನಿಮ್ಮ ಮಗಳಿಗೆ ಕೂದಲು ಯಾಕೆ ತೆಗೆಸಿದ್ರು? ಹೌದಾ, ಈ ಘಟನೆ ನಿಮ್ಮ ಎದುರುಗಡೆ ನಾನು ಹೇಳಿದ್ದೀನಿ, ಅದೆಲ್ಲ ಹೇಳಿದ್ರು, ಹಿಂದೆ ಹೀಗೆ ಆಯಿತು. ಆಗ ಅವ್ರು ಹೇಳ್ತಾರೆ, ನೋಡಿ ಶನಿವಾರ ದಿನವೇ ನನ್ನ ಮಗನ ಹತ್ರ ಇವರು ಬಂದಿದ್ರು. ನನ್ನ ಮಗನಿಗೆ ಕ್ಯಾನ್ಸರ್ ಆಗಿದೆ. ಕ್ಯಾನ್ಸರ್ ಆಗಿದ್ರಿಂದ ಆತನಿಗೆ ಕೀಮೋಥೆರಪಿ ಕೊಡ್ತಾ ಇದ್ರು. ಕಳೆದ ಒಂದು ತಿಂಗಳಿಂದ ಆತ ಶಾಲೆಗೆ ಹೋಗಿಲ್ಲ. ಕೀಮೋಥೆರಪಿ ಕೊಡ್ತಾ ಇರೋದ್ರಿಂದ ಆತನ ಪೂರ್ತಿ ಕೂದಲೆಲ್ಲ ಉದುರೋಗಿದೆ, ಇಲ್ಲ. ಅದಕ್ಕೆ ಅವನಿಗೆ ಶಾಲೆಗೆ ಹೋಗ್ಬೇಕು ಅಂತ ಹೇಳಿ ಮನಸ್ಸಿದೆ, ಆದ್ರೆ ಶಾಲೆಯಲ್ಲಿ ಎಲ್ಲರೂ ನನ್ನನ್ನು ಆಡ್ಕೊಳ್ತಾರೆ, ಹಾಸ್ಯ ಮಾಡ್ತಾರೆ ಅಂತ ಆತನಿಗೆ ತುಂಬಾ ಮನಸ್ಸಿನಲ್ಲಿ ಬೇಡ, ಹೋಗೋದು ಬೇಡ ಅಂತಾನೆ ಅನ್ಕೊಂಡಿದ್ದೆ. ಶನಿವಾರ ಬಂದಿದ್ಲು ನಿಮ್ಮ ಮಗಳು. ಆತನ ಹತ್ರ ತುಂಬಾ ಹೊತ್ತು ಅವಳಿ ಅವರಿಬ್ರು ಮಾತಾಡ್ತಾ ಇದ್ರು. ಅವಳು ಹೇಳಿದ್ರು, ನೋಡು ನಿನ್ನನ್ನು ಯಾರು ಹಾಸ್ಯ ಮಾಡೋದಿಲ್ಲ, ಆ ಜವಾಬ್ದಾರಿ ನಂದು, ನೀನ್ ಬಾ ನೀನು ಸೋಮವಾರ ಅಂತ ಹೇಳಿ ಆತನ ಹತ್ರ ಇಲ್ಲ ಬಂದೇ ಬರ್ತೀನಿ ಅಂತ ಹೇಳಿ ಅವನು ವಚನ ಕೊಟ್ಟು ನಿಮ್ಮ ಮಗಳು ಹೋದ. ಆದ್ರೆ ಅವ್ರು ಹೇಳ್ತಾರೆ, ನೀವು ನಿಮ್ಮ ಮಗಳಲ್ಲ, ಅವಳು ದೇವತೆಯನ್ನೇ ನೀವು ಹೆತ್ತಿದ್ರಿ. ಯಾಕೆ ಅಂತ ಹೇಳಿದ್ರೆ, ನನ್ನ ಮಗನಿಗೆ ಕೀಮೋಥೆರಪಿಯಿಂದ ಕೂದಲು ಹೋದ್ರೆ ನಿಮ್ಮ ಮಗಳು ಸೊಗಸಾದ, ಅದು ಹೆಣ್ಣು ಮಗಳು, ಸೊಗಸಾದಂಥ ಕೂದಲನ್ನ ನಿಮ್ಮ ಹತ್ರ ಒತ್ತಾಯ ಮಾಡಿ.